ಹಲೋ ಫ್ರೆಂಡ್ಸ್, ನಾನಿಲ್ಲಿ ಎರಡು ದೊಣ್ಣೆ ಮೆಣಸು ಕ್ಯಾಪ್ಸಿಕಮನ್ನು ತಗೊಂಡಿದ್ದೇನೆ. ಅದರದ ಎದುರಿನ ಈ ಭಾಗ ಮತ್ತು ಈ ಭಾಗವನ್ನು ತೆಗೆದು ಅದನ್ನು ಸಪ್ರೇಟಾಗಿ ಹೆಚ್ಚಿಟ್ಕೊಂಡಿದ್ದೆ. ಈ ರೀತಿಯಲ್ಲಿ ರಿಂಗ್ ಥರ ಕಟ್ ಮಾಡಿಕೊಳ್ಬೇಕು. ಇಲ್ಲಿ ನಾನು ಮಿಕ್ಸಿಯಲ್ಲಿ ರುಬ್ಬಿಕೊಂಡಿದ್ದೇನೆ. ಒಂದು ಸಣ್ಣ ಇಷ್ಟೇ ದೊಡ್ಡ ಈರುಳ್ಳಿ, ಆಮೇಲೆ ಈ ಪೋರ್ಷನ್ ತೆಗೆದಿಟ್ಟ ಪೋರ್ಷನನ್ನು ಹೆಚ್ಚಿಟ್ಟುಕೊಂಡಿದ್ದೆ, ಹಾಗೂ 4 ಬೆಳ್ಳುಳ್ಳಿ ಹಾಗೂ ಅರ್ಧ ಕ್ಯಾರೆಟನ್ನು ತುಂಡು ಮಾಡಿಕೊಂಡು ಮಿಕ್ಸಿಯಲ್ಲಿ ಒಂದ್ಸಾರಿ ಈ ರೀತಿ ಬರ್ರಂತ ಮಾಡಿಕೊಳ್ಬೇಕು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತಗೊಳ್ಬೇಕು. ಇಲ್ಲಿ ನಾವು ಬೋಂಡಕ್ಕೆ ಮಾಡುವ ಹಾಗೆ ಕಡಲೆ ಹಿಟ್ಟನ್ನು, ಬೋಂಡದ ಹಿಟ್ಟು ನಾವು ಮಾಡ್ತೇವಲ್ಲ ಆ ರೀತಿಯಲ್ಲಿ ಮಾಡಿಕೊಂಡು, ಅಥವಾ ಇದು ಸ್ವಲ್ಪ ನೀರಿನ ಪಸೆ ಉಂಟು ಅಂತ ಹೇಳಿ ಆದರೆ ಇದಕ್ಕೆ ನಾವು ಕಡಲೆ ಹಿಟ್ಟನ್ನು ಹಾಕಿಕೊಂಡು ವಡೆ ಥರ ಮಾಡಿಕೊಳ್ಬೇಕು. ಪ್ಯಾನ್ನಲ್ಲಿ ಈ ರಿಂಗ್ಸನ್ನು ಇಟ್ಟು ಅದರೊಳಗೆ ಇದನ್ನು ಸ್ಟಫ್ ಮಾಡಿ ರೋಸ್ಟ್ ಮಾಡಿ ಅದನ್ನು ಬೇಯಿಸ್ಕೊಂಡ್ರೆ ಸಂಜೆಯ ಒಂದು ರುಚಿಯಾದ ಸ್ನ್ಯಾಕ್ಸ್ ರೆಡಿ. ನಾನು ಒಂದು ದೊಡ್ಡ ಸ್ಪೂನಲ್ಲಿ, ಅಂದರೆ ಒಂದು ಸಣ್ಣ ಕಪ್ಪಿನಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನು ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಅರಸಿನ ಪುಡಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್, ಹಾಗೆ ರುಚಿಗೆ ಉಪ್ಪನ್ನು ಹಾಕಿಕೊಳ್ಳೋಣ. ಇಲ್ಲಿ ನಾನು ಒಂದು ಹಸಿಮೆಣಸನ್ನು ಹೆಚ್ಚಿಕೊಂಡಿದ್ದೇನೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೂ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಇಲ್ಲಿ ಮಿಕ್ಸಿಯಲ್ಲಿ ನಾನು ಮ್ಯಾಶ್ ಮಾಡಿಕೊಂಡ ಒಂದು ಕ್ಯಾರೆಟ್, ಈರುಳ್ಳಿ, ಕ್ಯಾಪ್ಸಿಕಮ್, ಹಾಗೆ ಬೆಳ್ಳುಳ್ಳಿ, ಇದೆಲ್ಲ ಮಿಶ್ರಣವನ್ನು, ಕ್ಯಾರೆಟ್ ಎಲ್ಲವನ್ನು ಇದಕ್ಕೆ ಹಾಕಿಕೊಂಡು ಒಂದು ಡೋ ಥರ ಒಂಥರ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಳ್ಳೋಣ.
ಈ ರೀತಿಯಲ್ಲಿ ಉಂಡೆ ಕಟ್ಟುವ ರೀತಿಯಲ್ಲಿ ಬರಬೇಕು. ಇದೇ ಹಿಟ್ಟಿಗೆ ನಾವು ಚೀಸನ್ನು ಸ್ವಲ್ಪ ಹಾಕಿದರೆ ಇನ್ನೂ ಹೆಲ್ದಿ ಆಗ್ತದೆ. ಮನೆಯಲ್ಲಿ ಡಯಾಬಿಟಿಕ್ ಪೇಷಂಟ್ಸ್ ಯಾರಾದರೂ ಇದ್ದಾರೆ ಅಂತ ಹೇಳಿ ಆದರೆ ಅವರಿಗೆ ಪ್ರೋಟೀನ್ ರಿಚ್ ಫುಡ್ಡನ್ನು ಕೊಟ್ಟರೆ ಆರೋಗ್ಯಕ್ಕೆ ಒಳ್ಳೆಯದು. ಆವಾಗ ಈ ರೀತಿ ಈ ಚೀಸನ್ನು ನಾವು ಗ್ರೇಟ್ ಮಾಡಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದರ ಮೇಲೆ ಕ್ಯಾಪ್ಸಿಕಮ್ ಮೇಲೆ ಈ ಹಿಟ್ಟನ್ನು ಹಾಕ್ಕೊಂಡ್ರೆ ಬಹಳ ಒಳ್ಳೆಯದು. ಈ ರೀತಿಯಲ್ಲಿ ಚೀಸ್. ಇಲ್ಲಿ ಒಂದು ಸ್ವಲ್ಪ ನಾನು ಓಮ ಕಾಳನ್ನು ತಗೊಂಡಿದ್ದೇನೆ. ಅದನ್ನು ಈ ರೀತಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸೇರಿಸ್ಕೊಳ್ಳೋಣ. ಬೇಕಿದ್ದಲ್ಲಿ ಇಂಗನ್ನು ಹಾಕಿಕೊಳ್ಬಹುದು. ನಾನು ಓಮ ಹಾಕಿದ್ರಿಂದ ಇಂಗು ಹಾಕ್ಕೊಳ್ಳೋದಿಲ್ಲ. ಈ ರೀತಿಯಲ್ಲಿ ಅದನ್ನು ಮಿಕ್ಸ್ ಮಾಡಿ ನಂತರ ಇದರ ಮೇಲೆ ಒಂದು ಪ್ಯಾನ್ನ ಮೇಲೆ ನಾವು ಈ ಕ್ಯಾಪ್ಸಿಕಮ್ಮನ್ನು ಇಟ್ಟು ಈ ರೀತಿಯಲ್ಲಿ ಸ್ಟಫ್ ಮಾಡ್ಕೊಳ್ಬೇಕು. ಆಮೇಲೆ ಎರಡೂ ಬದಿಯಲ್ಲಿ ಇದನ್ನು ಕಾಯಿಸ್ಕೊಂಡ್ರೆ ಬಹಳ ರುಚಿಯಾದ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಈ ಮಳೆಗಾಲದ ಹೊತ್ತಿಗೆ ಬಹಳ ರುಚಿಯಾಗಿರ್ತದೆ. ಪ್ಯಾನಲ್ಲಿ 4 ಚಮಚ ಎಣ್ಣೆ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಇದರ ಮೇಲೆ ಹೀಗೆ ಇಟ್ಕೊಳ್ಬೇಕು. ಆನಂತರ ಈ ಮಿಕ್ಸ್ ಮಾಡಿದ ಹಿಟ್ಟನ್ನು ಇದರ ಮೇಲೆ ಸ್ಟಫ್ ಮಾಡಬೇಕು. ಒಂದೆರಡು ನಿಮಿಷ ಆದ ನಂತರ ಇದನ್ನು ಮತ್ತೆ ಮಗುಚಿ ಹಾಕ್ಕೊಳ್ಬೇಕು. ನಾನು ಇದರ ಮೇಲೆ, ಹಿಟ್ಟಿನ ಮೇಲೆ ಒಂದು ಸ್ವಲ್ಪ ಎಳ್ಳನ್ನು ಉದುರಿಸಿದ್ದೇನೆ. ಒಂಥರ ಕ್ರಂಚಿಯಾಗಿ ರುಚಿಯಾಗುತ್ತೆ.
ಈಗ ನಮ್ಮ ಒಂದು ಕ್ಯಾಪ್ಸಿಕಮ್ನ ಸ್ನ್ಯಾಕ್ಸ್ ರೆಡಿಯಾಗಿದೆ. ಇದಕ್ಕೆ ನಾನು ಟೊಮೆಟೊ ಕೆಚಪ್ಪನ್ನು ಯೂಸ್ ಮಾಡಬಹುದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿನ ಸಿಹಿ ಚಟ್ನಿಯನ್ನು ಮಾಡಿದ್ದೇನೆ. ಅದನ್ನು ಅದರಲ್ಲಿ ಅದ್ದಿಕೊಂಡು ತಿಂದರೆ ಬಹಳ ರುಚಿಯಾಗಿರ್ತದೆ, ಅಥವಾ ಹೀಗೆ ತಿನ್ನಲಿಕ್ಕೂ ಸಹ ರುಚಿಯಾಗಿರ್ತದೆ.